ಎಲ್ಲ ಸ್ವಚ್ಛ ಮಾಡುತ್ತೀವಿ. ಸೊ ಇವತ್ತಿನ ದಿನ ಫುಲ್ ಬೆಳಗ್ಗೆ ಮಂಜು ಕಟ್ಟಿತ್ತು ಇಬ್ಬನಿ. ಇವಾಗ ಸ್ವಲ್ಪ ಫ್ರೀ ಆಗ್ತಾಯಿದೆ. ಆ ಸೈಡ್ ಇನ್ನೂ ಇದೆ, ಅಲ್ಲಿ ಗುಡ್ಡದ ಹತ್ರ ಗುಡ್ಡ ಕಾಣ್ತಾ ಇಲ್ಲ. ಏನ್ರಲ್ಲಿ? ಹಾಂ, ಏನ ಯಾಕೆ ಹೇಳ ಬಾಯಲ್ಲಿ ಹೊರಗೆ ಬಾ. ಎಲ್ಲಿ ಎದಕ್ಕೆ ಬರ್ಬೇಕು? ಹೋಗಲೇ, ನಿಮ್ಮನ್ನು ಬಿಡಕ್ಕೆ ನಾ ಬರ್ಬೇಕ? ಹಾಂ, ಅಲ್ಲಿ ಅಜ್ಜಿ ಕಡೆ ಕೇಳು. ಹ್ಞೂ ಕೇಳು, ಅಜ್ಜಿ ಕಡೆ ಕೇಳೋಗಲ್ಲ. ನಾ ಎಲ್ಲಿಂದ ಕೊಡ್ಲಿ? ನನಗೆ ಕೊಡ್ನಿ. ಶಾಲೆಗೆ ಬಿಟ್ಟು ಬರ್ಬೇಕಂತ ಶಾಲೆಗೆ ಶಾಲೆಗೆ ಆ ಕಾರ್ದಾಗ ಹೋಗ್ರಿ, ಕರ್ಕೊಂಡು ಹೋಕ್ಕನ. ಎಲ್ಲಿ? ಸೊ ಅವ್ರನ್ನ ಅವ್ರು ಕರ್ಕೊಂಡು ಹೋಗ್ತಾರೆ. ಸೊ ಮನೆಯೆಲ್ಲ ಸ್ವಚ್ಛ ಮಾಡತ್ತೀವಿ. ಇವಾಗ ಹೀಗಿದೆ ರೂಮು. ಅದನ್ನೆಲ್ಲ ಎಲ್ಲ ತೆಗೆದು ಹೊರಗಿಡ್ಬೇಕು. ಸೊ ಡೈರೆಕ್ಟ್ ಸಿಗ್ತೇನೆ ನಿಮಗೆ ಎಲ್ಲ ಸ್ವಚ್ಛ ಮಾಡಿ. ಸೊ ಸ್ವಲ್ಪ ಹೊರಗೆ ಹೋಗಿ ಬರ್ಬೇಕು ರೀ, ಕೆಲಸ ಎಲ್ಲ ಮುಗೀತು. ಎಲ್ಲ ಸ್ವಚ್ಛ ಮಾಡಿ ರೆಡಿ ಆಗೀನಿ, ಹೊರಗೆ ಹೋಗಿ ಬರ್ತೇನೆ, ಸಿಗ್ತೇನೆ ರೀ. ಸೊ ಗಾಡಿ ಕೋಲ್ಡ್ ಸ್ಟಾರ್ಟ್ ಮಾಡತ್ತೇನೆ ರೀ, ಯಾಕಂದ್ರೆ ಸ್ವಲ್ಪ ಹೊರಗಡೆ ಹೋಗ್ಬೇಕು. ಸೊ ನಾ ಒಬ್ಬನೇ ಹೊಂಟಿದ್ನಿ, ನನ್ನ ದೋಸ್ತ ಒಬ್ಬ ಬರತ್ತಾನ, ಅವ್ನು ಕರ್ಕೊಂಡು ಹೋಗೋಣ ಅಂಥೇಳಿ. ಹಾಕ್ಬೇಕು ಒಂದಿನ ವಿಡಿಯೋ ಗೊತ್ತಾಕೈತಿ. ಒಟ್ಟು ತೋರ್ಸೋದು, ಆ್ಯಕ್ಷನ್ ತೋರ್ಸೋದು. ಒಳಸ್ಕೊ ಒಳಸ್ಕೊ, ಅಲ್ಲೇ ಗಿರ್ಮಿಡ್ತೀನಿ ಅನ್ನಂತ ಹೋಗಿ. ನೋಡ್ರಿ, ಹಾಂ, ಸಾವ್ಕಾಸ್ ಬಿಡಲೇ.
ಹಾಂ, ಬಿಡು, ಬಿಟ್ಟು ಬೇಡ ಈಗ.
ಮಾತ್ರ ಬಿದ್ದಿನಂದ್ರ
ಬಿದ್ನಿ ಅಂದ್ರೆ ಹೆಂಗೆ ಆಕೈತಿ?
ಎಲ್ಲ ನಾನು ಹೇಳು.
ಅಲ್ಲಿ ಅದಾನ, ಬರ್ತಾನ ತಲ್ಲೇ, ಗಾಡಿ ಮ್ಯಾಗ ಅದಾನ. ಬಸ್ಸಿಗೆ ನೋಡಿ, ಅಲ್ಲಿಂದ ಇಲ್ಲಿಗೆ ಓಡ್ ಬರ್ತಾರೆ. ಬಸ್ದವ್ರು ಇಲ್ಲೇ ನಿಲ್ಸತ್ತಾರ ಅವರು.
ಬಂದ.
ಏನೋ ಇಲ್ಲ, ಅಲ್ಲಿ ಏನೋ ತೊಗೊಳತ್ತಿರ್ಬೇಕು ಅವ. ಒಬ್ಬ ಬಂದ,
ರಾಜಮ ಬಂದ ಮತ್ ನಿಕ್ಯ ಅಂದಿ.
ಅವ ಬರ್ತಾನ ನೋಡಿ. ನೋಡಿ ಅವ ಎಲ್ಲಿತ್ ಮಂಗೆ ರೋಮಿಯೋ ಬಾಯ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇರ್ಲಿ ತಗೋ ಮಾವ, ಎದಕ್ಕೆಟ್ಟಿ?
ಗಪ್ಕೊಂಡ್ರಿ.
ಹಾ, ಕೆಲಸ ಭಾಳ ಮಾಡತ್ತಿರಲ್ಲ, ವಿಡಿಯೋ ಮಾಡತ್ತೇನೆ ನೋಡ್ದ. ನೀ ಹೇಳಗ ಮೊದ್ಲ ಮಾಡ್ತೇನೆ ನಾ. ಲೇ ನೆಟ್ಟಗೆ ಹಡ್ಡಲ್ಲೇ ಹೆಂಗೆ ಸರ್ ಬಸ್ರದಾರಂಗೆ ಮಾಡತ್ತಲ್ಲ
ಬಾಲ ನೀ ಹಡ್ ಹಡ್ ಬಾ ಗಣಸದಿ.
ನೋಡ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅದ್ರ ಏನು ಭಾರಿ ತಗ್ ತೆಗ್ದಿರೋ. ಯಾವ್ಯಾವ ಗಿಡ?
ಏನ್ತ?
ಹಾಂ,
ಕರ್ಸ್ ಬಿಡು ಬಾ.
ಯಾವ್ಯಾವ ಗಿಡ
ಬಾಲೆ.
ಇದೆ ಅದು?
ಬಗಿನಲ್ಲಿ ಬಗಿ ನೋಡು. ಆಪಲ್, ಪೈನಾಪಲ್, ಸಮೋಸ.
ಅದು
ಬರೀ ಇಂಥದೆಯಾ.
ತೋರಿಸಿ ಕಡೆ ಸೊಂಡಿ, ಪೈನಾಪಲ್ ಸೊಂಡಿ ಅವನ ಇದೇ ಗಿಡ ಸರ. ಯವ್ವ ಬಿದ್ನಿ ಅಂದ್ರೆ ಮತ್ತೆ ನೋಡ.
ಅಷ್ಟೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾಚ್ಕೊಂಬೇಡ ಮಾರಿ, ಭಾಳ ನಾಚ್ತಿ ನೋಡ್ಲೆ ಮನುಷ್ಯಂಗೆ ಹೆಂಗ್ಸರ್ ಹಂಗ. ಬಿಡ್ಕೊ ಬಿಡ್ಕೊಲಿ,
ಅಲ್ಲಿ ಬಂದ್ ಸಿಗ್ನಿ.
ಹೊಡಿ ಹೊಡಿ ನೀ ಇಲ್ಲಿ ನೋಡ್ಬೇಡ್ರಿ. ನನ್ನ ಹೊಡ್ಯಾವ. ಏ ಎಷ್ಟು ದೊಡ್ಡ ಗೇನ್ ಹಾಕ್ತಾನ ಅಲ್ಲಿ ಅವ, ಭಾಳ ಚಿಡಿಕ್ ತಿಂತಾನ ನಿಂತವ.
ಬ್ಯಾಡಪ್ಪ, ಸರ್ ಹೇಳ್ತೀನಿ ಬ್ಯಾಡ.
ಏ ಜೋರಡ್ಲೆ, ಹುಡುಗಿಯರಂಗೆ ಹೊಡಿಬೇಡ.
ಸರ್ ಹೊಡಿತಾ, ಸರ್ ಹೇಳ್ತೀವ್ರೋ ನೀ.
ಅಲ್ಲಿ ಕುಂದ್ರಂಗಿಲ್ಲ ಬಿಡಂಗಿಲ್ಲ ದೊಡ್ಡ.
ಆಡ್ಲೆ.
ಅಯ್ಯೋ ಇಲ್ಲ, ಏ
ಏ ಇಲ್ಲ, ನಿನ್ನ ಚೀಟಿಂಗ್ ತಿಂತಿಯಲ್ಲೇ ಬಿಡ್ಲಾಗೆ ನಾನು ಕೊಡ್ಲೇನ? ನಾನೇ ಬಿಟ್ಟಿಲ್ಲ ಒಂದ್ಸಲ ನಂಗೆ.
ಮತ್ತು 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 ಮತ್ತು.
ಸರಿ ಸರ್ಲಿ ಸರಿ. ಶಾರ್ಟ್ ಹೆಂಗೆ ಬೀಳ್ತಾರ ನೋಡ. ಹೇಗೆ ಎದ್ದಾಳೆ?
ಸ್ವಲ್ಪ ಮೆರ್ಸಿ ನೀನ್ ನಾಟಕ ಮಾಡ್ತೀಯ?
ಹಾಂ, ಈ ಕಡೆ ಹೊಂಟಿದ್ದು ಹೋಗ್ಬೇಕ ದೂರ. ಏ ನೀ ಯಾವ ಕಾಲಕ್ಕೆ ಅಂತಲ್ಲೇ
ಆಡ
ಶಾಟ್.
ವಿಡಿಯೋ ಮಾಡ್ಲೆ. ಏ ಬ್ಯಾಡ ತಗೋ ನಂದು ಬೇಡ. ಆಡ್ರಲಿ ಸರ್ಲೆ. ಆಡ್ರಿ. ಏನದು ತೋರ್ಸ್ಬಾರ್ದನ?
ನಾ ತೋರ್ಸಂಗಿಲ್ಲ, ನಂಗೆ ಅಜ್ಜಿ ಕೊಟ್ಟಾಳೆ.
ಇಲ್ಲ, ಏನದು ತೋರ್ಸ ತೋರ್ಸ.
ಅಜ್ಜಿ ಕೇಳಕ್ ಕೊಟ್ಟಾಳ. ಇಲ್ಲ ಅಜ್ಜಿ
ಯಾವ ಕೊಟ್ರ? ಏನು ಕೊಟ್ಟ? ಹಾಂ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ, ಏನು ಕೊಟ್ರ ಹೇಳ ಪಡಗಣ.
ಏನ್ ಕೊಟ್ಟಿಲ್ಲ.
ಹಾನ ಹಾನ್ರ ಪಡಗಣ ಅಣ್ಣ. ಎರಡು ವಾರ ಆದ್ಮೇಲೆ ಮಳೆ ಬರತೈತ್ರಿ. ಅಯ್ಯೋ ಬಿಸಾದಿ ಅಕ್ಕ ನೋಡ್ಬೇಕಿತ್ತಾನ. ಸ್ವಲ್ಪ ಬರ್ತೀವಿ ಹೊರಗ, ಸ್ವಲ್ಪ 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 ಬಾಲ.
ಅಯ್ಯ ಅಯ್ಯೋ ಅಯ್ಯ.